ಸಮಸ್ತ ನಾಡಿನ ಜನತೆಗೆ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಈ ಸಿದ್ದೇಶ್ವರ ಜಾತ್ರೆಯ ಒಂದು ಉತ್ಸವ ಇವತ್ತಿನ ಪ್ರಾರಂಭ. ಇವತ್ತಿನ ದಿವಸ ನಂದಿಕೋಲ ಎಣ್ಣೆ ಮೊದಲ ಅಂದ್ರೆ ಎಣ್ಣೆ ನಾವು ಲಿಂಗದ ಗುಡಿಗೆ ಹೋಗಿ ಏಳ್ನೂರ ಎಪ್ಪತ್ತು ಲಿಂಗದ ಗುಡಿಗೆ ಹೋಗಿ ಎಣ್ಣೆಯಿಂದ ಪೂಜೆ ಮಾಡಿ ಅಲ್ಲಿಂದ ಸೀದಾ ಬಂದು ನೀಲಕಂಠೇಶ್ವರ ಗುಡಿಗೆ ಬಂದು ಅದೇ ರೀತಿಯಿಂದ ಬಂದು ಇಡೀ ಇಲ್ಲಿ ನಾವು ಸಿದ್ದೇಶ್ವರ ಗಣಪತಿ ಚೌಕು, ಗಣಪತಿ ಚೌಕ ಆಗಿಂದ್ರ ಆಮೇಲೆ ನಾಲ್ಬನ್ ಚೌಕು, ನಾಲ್ಬನ್ ಚೌಕ ಆದ ನೆಹರು ಮಾರ್ಕೆಟು, ಆಮೇಲೆ ಮಿಲನ್ ಬಾರು, ಆಮೇಲೆ ಸುತ್ತ ಹಾಕಿ ಇಲ್ಲಿ ಬಂದು ಹೀಗೆ ಹೋಗಿ ಮತ್ತೆ ಶನಿದೇವ್ರ ಗುಡಿ, ಶನಿದೇವ್ರ ಗುಡಿಯಿಂದ ಲಿಂಗದ ಗುಡಿಗೆ ಹೋಗ್ತೇವೆ. ಅದೇ ಅದೇ ರೀತಿಯಾಗಿ ನಮ್ಮ ಈ ಜಾತ್ರೆಯ ಅಧ್ಯಕ್ಷರಾದ basangouda patil yatnal ಅವರು ಈ ರೀತಿಯಾಗಿ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನನ್ನ ಜಾತ್ರೆಯ ಅಧ್ಯಕ್ಷರು ನನಗೆ ಮಾಡಿದ್ದಾರೆ ಸರಿ. ಅದೇ ರೀತಿಯಾಗಿ ಎಲ್ಲ ನಮ್ಮ ನಂದಿಕೋಲ ಪ- ಪಡೋಟಿಗಳವರು ಒಳ್ಳೆ ರೀತಿಯಿಂದ ನಂದಿಕೋಲ ಹಾಕೋತಾರೆ. ಅದೇ ರೀತಿಯಿಂದ ಒಳ್ಳೆ ರೀತಿಯಿಂದ ಈ ಸರಿ ನಾವು ಜಾತ್ರೆ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ನಂದಿಕೋಲ ಎಲ್ಲ ನಾಡಿನ ಜನತೆಗೆ ಶುಭಾಶಯಗಳನ್ನು ಹೇಳ್ತೇನೆ. ಗುರು ಗಚ್ಚಿನ ಮಠ.
ಹರ ಹರ ಹರ.
Vijayapura ಜನತೆಗೆ ಸಂಕ್ರಮಣ ಆರ್ಥಿಕ ಶುಭಾಶಯಗಳು. ಇಲ್ಲಿ ನಾವು ಶಿವಯೋಗಿ ಸಿದ್ದರಾಮೇಶ್ವರ ನಂದಿಕೋಲ ನಾಲ್ಕು ದಿವಸ ಜಾತ್ರೆ ಕಾರ್ಯಕ್ರಮ ಇರ್ತದೆ. ಒಂದನೇ ದಿವಸ ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಎಣ್ಣೆ ಮಂಜಲ್ ಕಾರ್ಯಕ್ರಮ, ನಂದಿಕೋಲ ಎಣ್ಣೆ ಮಂಜಲ್ ಅಂದ್ರೆ ಏಳ್ನೂರ ಎಪ್ಪತ್ತು ಲಿಂಗಕ್ಕೆ ಹೋಗಿ ಎಣ್ಣೆ ಅಭಿಷೇಕ ಮಾಡ್ಕೊಂಡು ಎಣ್ಣೆ ಮಂಜಲ್ ಕಾರ್ಯಕ್ರಮ ಮಾಡ್ತೀವಿ. ಅದೇ ರೀತಿ ನಾಳೆಗೆ ಅಕ್ಷತಾ ಕಾರ್ಯಕ್ರಮ ಅಂತ ಇರ್ತದೆ. ಶಿವಯೋಗಿ ಸಿದ್ದರಾಮೇಶ್ವರ ಯೋಗ ದಂಡಕ್ಕೆ ಅಕ್ಷತಾ ಕಾರ್ಯಕ್ರಮ ಇರ್ತದೆ, ಅದಕ್ಕೆ ಭೋಗ್ಯ ಕಾರ್ಯಕ್ರಮ ಅಂತಾರೆ. ಅದೇ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅವತ್ತಿನ ದಿವಸ ಪಡಿ ನಂದಿಕೋಲ ಅಂದ್ರೆ ಸಂಕ್ರಮಣ ಇರ್ತದೆ, ಕುಸಳ ಕೊಡೋ ಕಾರ್ಯಕ್ರಮ ಇರ್ತದೆ, ಅಂದ್ರೆ ಪಡಿ ನಂದಿಕೋಲ ಇರ್ತದೆ. ಅದೇ ರೀತಿ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅವತ್ತೇನಾದ ಪಡಿ ಮದ್ದಿನ ಕಾರ್ಯಕ್ರಮ ಇರ್ತದೆ. ಆ ಬಂದ್ಕಿನ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗೋಕೆ ವಿನಂತಿ. ಶ್ರೀಮಂತ್ ಜಂಬಿಗೆ.
ಸಮಸ್ತ ನಾಡಿನ ಜನತೆಗೆ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಈ ಸಿದ್ದೇಶ್ವರ ಜಾತ್ರೆಯ ಒಂದು ಉತ್ಸವ ಇವತ್ತಿನ ಪ್ರಾರಂಭ. ಇವತ್ತಿನ ದಿವಸ ನಂದಿಕೋಲ ಎಣ್ಣೆ ಮೊದಲ ಅಂದ್ರೆ ಎಣ್ಣೆ ನಾವು ಲಿಂಗದ ಗುಡಿಗೆ ಹೋಗಿ ಏಳ್ನೂರ ಎಪ್ಪತ್ತು ಲಿಂಗದ ಗುಡಿಗೆ ಹೋಗಿ ಎಣ್ಣೆಯಿಂದ ಪೂಜೆ ಮಾಡಿ ಅಲ್ಲಿಂದ ಸೀದಾ ಬಂದು ನೀಲಕಂಠೇಶ್ವರ ಗುಡಿಗೆ ಬಂದು ಅದೇ ರೀತಿಯಿಂದ ಬಂದು <clears throat> ಇಡೀ ಇಲ್ಲಿ ನಾವು ಸಿದ್ದೇಶ್ವರ ಗಣಪತಿ ಚೌಕ್, ಗಣಪತಿ ಚೌಕ್ ಆಗಿಂದ್ರ ಆಮೇಲೆ ಆ, ನಾಲ್ಬನ್ ಚೌಕು, ನಾಲ್ಬನ್ ಚೌಕ್ ಆದ ನೆಹರು ಮಾರ್ಕೆಟು, ಆಮೇಲೆ ಮಿಲನ್ ಬಾರು, ಆಮೇಲೆ ಸುತ್ತ ಹಾಕಿ ಇಲ್ಲಿ ಬಂದು ಹೀಗೆ ಹೋಗಿ ಮತ್ತೆ ಶನಿದೇವ್ರ ಗುಡಿ, ಶನಿದೇವ್ರ ಗುಡಿಯಿಂದ ಲಿಂಗದ ಗುಡಿಗೆ ಹೋಗ್ತೇವೆ. ಅದೇ ಅದೇ ರೀತಿಯಾಗಿ ನಮ್ಮ ಈ ಜಾತ್ರೆಯ ಅಧ್ಯಕ್ಷರಾದ basangouda patil yatnal ಅವರು ಈ ರೀತಿಯಾಗಿ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನನ್ನ ಜಾತ್ರೆಯ ಅಧ್ಯಕ್ಷರು ನನಗೆ ಮಾಡಿದ್ದಾರೆ ಸರಿ. ಅದೇ ರೀತಿಯಾಗಿ ಎಲ್ಲ ನಮ್ಮ ನಂದಿಕೋಲ ಪ- ಪಡೋಟಿಗಳವರು ಒಳ್ಳೆ ರೀತಿಯಿಂದ ನಂದಿಕೋಲ ಹಾಕೋತಾರೆ. ಅದೇ ರೀತಿಯಿಂದ ಒಳ್ಳೆ ರೀತಿಯಿಂದ ಈ ಸರಿ ನಾವು ಜಾತ್ರೆ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ನಂದಿಕೋಲ ಎಲ್ಲ ನಾಡಿನ ಜನತೆಗೆ ಶುಭಾಶಯಗಳನ್ನು ಹೇಳ್ತೇನೆ. ಗುರು ಗಚ್ಚಿನ ಮಠ.
Vijayapura ಜನತೆಗೆ ಸಂಕ್ರಮಣ ಆರ್ಥಿಕ ಶುಭಾಶಯಗಳು. ಇಲ್ಲಿ ನಾವು ಶಿವಯೋಗಿ ಸಿದ್ದರಾಮೇಶ್ವರ ನಂದಿಕೋಲ ನಾಲ್ಕು ದಿವಸ ಜಾತ್ರೆ ಕಾರ್ಯಕ್ರಮ ಇರ್ತದೆ. ಒಂದನೇ ದಿವಸ ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಎಣ್ಣೆ ಮಂಜಲ್ ಕಾರ್ಯಕ್ರಮ, ನಂದಿಕೋಲ ಎಣ್ಣೆ ಮಂಜಲ್ ಅಂದ್ರೆ ಏಳ್ನೂರ ಎಪ್ಪತ್ತು ಲಿಂಗಕ್ಕೆ ಹೋಗಿ ಎಣ್ಣೆ ಅಭಿಷೇಕ ಮಾಡ್ಕೊಂಡು ಎಣ್ಣೆ ಮಂಜಲ್ ಕಾರ್ಯಕ್ರಮ ಮಾಡ್ತೀವಿ. ಅದೇ ರೀತಿ ನಾಳೆಗೆ ಅಕ್ಷತಾ ಕಾರ್ಯಕ್ರಮ ಅಂತ ಇರ್ತದೆ. ಶಿವಯೋಗಿ ಸಿದ್ದರಾಮೇಶ್ವರ ಯೋಗ ದಂಡಕ್ಕೆ ಅಕ್ಷತಾ ಕಾರ್ಯಕ್ರಮ ಇರ್ತದೆ, ಅದಕ್ಕೆ ಭೋಗ್ಯ ಕಾರ್ಯಕ್ರಮ ಅಂತಾರೆ. ಅದೇ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅವತ್ತಿನ ದಿವಸ ಪಡಿ ನಂದಿಕೋಲ ಅಂದ್ರೆ ಸಂಕ್ರಮಣ ಇರ್ತದೆ, ಕುಸಳ ಕೊಡೋ ಕಾರ್ಯಕ್ರಮ ಇರ್ತದೆ, ಅಂದ್ರೆ ಪಡಿ ನಂದಿಕೋಲ ಇರ್ತದೆ. ಅದೇ ರೀತಿ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಅವತ್ತೇನಾದ ಪಡಿ ಮದ್ದಿನ ಕಾರ್ಯಕ್ರಮ ಇರ್ತದೆ. ಆ ಬಂದ್ಕಿನ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗೋಕೆ ವಿನಂತಿ. ಶ್ರೀಮಂತ್ ಜಂಬಿಗೆ.
For me?
Sultan Diamonds and Gold. Your life, your moments. Treasure the golden moments of your life.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಚಿನ್ನಾಭರಣಗಳ ಮಾರಾಟದಲ್ಲಿ ತನ್ನದೇ ಆದ ಖ್ಯಾತಿ ಪಡೆದ ಸುಲ್ತಾನ್ ಡೈಮಂಡ್ಸ್ ಅಂಡ್ ಗೋಲ್ಡ್ಸ್ ತನ್ನ ಇಪ್ಪತ್ತನೇ ಶಾಖೆಯನ್ನ ವಿಜಯಪುರದಲ್ಲಿ ಆರಂಭಿಸಿದ್ದು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವ ಶಿವಾನಂದ್ ಪಾಟೀಲ್ ಉದ್ಘಾಟಿಸಿದರು. ಈ ವೇಳೆ ಸಚಿವ ಶಿವಾನಂದ್ ಪಾಟೀಲ್ ಮಾತನಾಡಿ, ಚಿನ್ನಾಭರಣಗಳು ಸೌಂದರ್ಯದ ಪ್ರತೀಕ. ವಿವಿಧ ಬಗೆಯ ವಿನ್ಯಾಸದ ಆಭರಣಗಳನ್ನು ಒಂದೇ ಸೂರಿನಡಿಯಲ್ಲಿ ಮಾರಾಟ ಮಾಡುವ ಮೂಲಕ ಅತ್ಯಾಧುನಿಕ ಸೌಕರ್ಯಗಳನ್ನು ಹೊಂದಿರುವ ಸುಲ್ತಾನ್ ವಿಜಯಪುರದಲ್ಲಿ ಕಾರ್ಯಾರಂಭ ಮಾಡಿರುವುದು ಸಂತೋಷದ ಸಂಗತಿ ಎಂದರು. ಸುಲ್ತಾನ್ ಮಳಿಗೆ ಇಪ್ಪತ್ತನೇ ಶಾಖೆಯನ್ನ ವಿಜಯಪುರದಲ್ಲಿ ಆರಂಭಿಸಿದ್ದು, ಮೂವತ್ನಾಲ್ಕು ವರ್ಷಗಳಿಂದ ಚಿನ್ನಾಭರಣ ಉದ್ಯಮದಲ್ಲಿದ್ದು, ಐಜಿಐ ಹಾಗೂ ಜಿಎಸ್ಐ ಪ್ರಮಾಣಿತ ವಜ್ರಾಭರಣ, ಪ್ಲಾಟಿನಂ, ಬಿಐಎಸ್ ಹಾಲ್ಮಾರ್ಕ್ ಹೊಂದಿದ ಚಿನ್ನಾಭರಣ, ಅತ್ಯಾಧುನಿಕ ಶೈಲಿಯ ಕೈ ಗಡಿಯಾರಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂದು ಕಂಪನಿಯ ಅಧಿಕಾರಿಗಳು ವಿವರಣೆ ನೀಡಿದರು. ಧರ್ಮ ಗುರುಗಳಾದ ಫಾದರ್ ಜೋಸೆಫ್ ಹಾಗೂ ಹಜ್ರತ್ ಹಾಸಿಂಫೀರ್ ದರ್ಗಾದ ಸೈಯದ್ ಜೈನುಲಾಬುದ್ದೀನ್ ಸಾನ್ನಿಧ್ಯ ವಹಿಸಿದ್ರು. ಮೇಯರ್ ಎಂಎಸ್ ಕರಡಿ, ಮಾಜಿ ಶಾಸಕರಾದ ಡಾಕ್ಟರ್ ಮಕ್ಬೂಲ್ ಬಾಗ್ವಾನ್, ಡಾಕ್ಟರ್ ದೇವಾನಂದ್ ಚೌಹಾಣ್, ಮುಖಂಡ Vijugouda Patil, Sultan company M D doctor Abdul Rauf, Abdul Rahim, Abdul Riyaz, Unnithan, Sumesh, Sirajuddin, Abdul Aziz ಮತ್ತಿತರರು ಇದ್ರು. ವಿಜಯಪುರದ ಮಹಾತ್ಮ ಗಾಂಧಿ ವೃತ್ತದ ಬಳಿಯ ಟಿಎಸ್ಟಿ ಮಾಲ್ನಲ್ಲಿ ಭವ್ಯ Sultan diamonds and golds showroom ಆರಂಭಗೊಂಡಿದೆ.
ಪ್ರಪ್ರಥಮ ಬಾರಿಗೆ ಸುಲ್ತಾನ್ ಜ್ಯುವೆಲರೀಸು ಬಿಜಾಪುರಕ್ಕೆ ಬರ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಎಲ್ಲ ಬಿಜಾಪುರ ಜಿಲ್ಲೆ ಜನತೆ ವತಿಯಿಂದ ಅವರಿಗೆ ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ದಿನಮಾನದಲ್ಲಿ ವಜ್ರ, ವೈಡೂರ್ಯ, ಬಂಗಾರು ಅತಿ ಅಮೂಲ್ಯವಾದಂಥ ವಸ್ತು. ಆ ವಸ್ತುವನ್ನು ಸಸ್ತಾ ರೇಟ್ದಲ್ಲಿ ಬಿಜಾಪುರದಲ್ಲಿ ಕೊಡ್ತಕ್ಕಂಥ ಪ್ರಥಮ ಪ್ರಯತ್ನ ಸುಲ್ತಾನ್ ಅವರು ಮಾಡಿದ್ದಾರೆ. ಅವರಿಗೆ ಸಂಪೂರ್ಣ ಯಶಸ್ವಿ ಸಿಗಲಿ ಅಂತೇಳಿ ಜಿಲ್ಲೆ ಜನತೆ ವತಿಯಿಂದ ನಾನು ಹಾರೈಸ್ತೀನಿ.
ಇವತ್ತಿನ ಶುಭ ಸಂಕ್ರಾಂತಿ ಹೊಸ್ತಿಲಲ್ಲಿ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರು ಬೆಳೆಯುತ್ತಿರುವ ಬಿಜಾಪುರ ನಗರದಲ್ಲಿ ಸುಲ್ತಾನ್ ಡೈಮಂಡ್ ಆ್ಯಂಡ್ ಗೋಲ್ಡ್ ಇಪ್ಪತ್ತ್ನಾಲ್ಕನೇ ಶಾಖೆ ಇವತ್ತಿನ ದಿವಸ ಬಿಜಾಪುರ ನಗರದಲ್ಲಿ ಆರಂಭಗೊಂಡಿದೆ. ಈ ಶಾಖೆಯನ್ನು ಬೆಳಿ ಬೆಳೀತಿರುವ ಬಿಜಾಪುರ ನಗರದ ಎಲ್ಲ ಸಾರ್ವಜನಿಕರು ಬೆಂಬಲಿಸಬೇಕು, ಯಶಸ್ವಿಗೊಳಿಸಬೇಕು ಹಾಗೂ ಒಂದು ರಿಯಾಯಿತಿ ದರದಲ್ಲಿ ಇರುವಂಥ ಈ ಡೈಮಂಡ್ಸು, ವಜ್ರ ಒಡವೆಗಳನ್ನು ಅದರ ಉಪಯೋಗವನ್ನು ಸಂಪೂರ್ಣವಾಗಿ ತಗೋಬೇಕಂತಂದು ಬಿಜಾಪುರ ನಗರದ ಜನತೆಯಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
सबसे पहले मैं इस सुल्तान गोल्ड एंड ज्वेलर्स के ओपनिंग के दिन इस टीम सुल्तान टीम को मैं मुबारकबाद पेश करता हूँ। साथ ही साथ मैं बीजापुर शहर में इतना अच्छा डिज़ाइन गोल्ड एंड डायमंड का एक शोरूम खुला है। मैं आप लोगों से गुजारिश करता हूं कि आप लोग यहां पर एक बार ज़रूर विज़िट करें और अपने मन पसंदीदा गोल्ड एंड सिल्वर के ज्वेलर्स को लें। फिर एक बार मैं इस सुल्तान टीम के सभी लोगों का मुबारकबाद पेश करता हूं। आते साथ मैं बीजापुर सिटी के इस सुल्तान ग्रुप का मैं welcome भी करता हूं। Thank you, thank you very much.
ಇವತ್ತು ಸುಲ್ತಾನ ಬಂಗಾರದ ಹಾಗೂ ಡೈಮಂಡ್ ಅಂಗಡಿಯನ್ನು ಇವತ್ತು ಬಿಜಾಪುರ್ನಲ್ಲಿ ಅವರು ಓಪ್ನಿಂಗ್ ಮಾಡಿದ್ದಾರೆ. ಇದು ಎಲ್ಲ ಕಡೆ ಭಾಳಷ್ಟು ಗ್ರಾಹಕರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಅಂಗಡಿ. ಹೀಗಾಗಿ ನಾನು ನಾಡಿನ ಜನತೆಗೆ ಮನವಿ ಮಾಡ್ಕೊಳ್ಳೋದಷ್ಟೇ, ಇಲ್ಲಿ ಹೆಚ್ಚೆಚ್ಚಾಗಿ ಬನ್ನಿ, ಇದರ ಲಾಭವನ್ನು ತಾವು ಪಡೆದುಕೊಳ್ಳಿ, ಪಡೆದುಕೊಂಡು ತಮ್ಮ ಕುಟುಂಬವನ್ನು ಸಂತೈಸಿ ಸಂತೋಷಗೊಳಿಸಿ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ.
Congratulations to the team Sultan. Uh, you have a very uh, varieties of uh, mm, or- ornaments uh, in the sense of gold, silver, platinum and watches and all.
And once again, uh, for all our lovely customers, there is a special offer.
I congratulate, and it will be helpful for all the natives of Bijapur, and we are getting varieties of ornaments.
Please fill the coupon, whether you purchase or not. Please fill the coupon. You will be enrolled for the bumper prize.
Thank you.
Gold making charges ಮೇಲೆ flat fifty percentage making charges discount ಇದೆ. ಆ್ಯಂಡ್ ಡೈಮಂಡ್ ಕಾಸ್ಟ್ ಮೇಲೆ ಒಂದು ten thousand rupees per carat making cut ಪನ್ ಟೆನ್ ಕ್ಯಾ every ten thousand rupees per ಕ್ಯಾರೆಟ್ಗೆ discount ಇದೆ. ಸಿಲ್ವರ್ ಎವ್ರಿ ಪರ್ಚೇಸಿಗೆ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಅವ್ರ ಮೇಕಿಂಗ್ ಕಾಸ್ಟ್ ಮೇಲೆ ಡಿಸ್ಕೌಂಟ್ ಬರ್ತಾ ಇದೆ. ಸ್ಪೆಷಲ್ ಡಿಸ್ಕೌಂಟ್ ಫಾರ್ ಬಿಜಾಪುರಲ್ಲಿ ನಾವು ಸ್ಪೆಷಲಾಗಿ ಫಸ್ಟ್ ಟೈಮಲ್ಲಿ ಕೊಡ್ತಾ ಇರೋದು. ಸೊ ಎಲ್ಲ ಕಸ್ಟಮರ್ ಬರಬೇಕು. Thank you. Offer so ಇವಾಗ ಮೇಕಿಂಗ್ ಚಾರ್ಜ್ ಮೇಲೆ ಫ್ಲ್ಯಾಟ್ ಫಿಫ್ಟಿ ಪರ್ಸೆಂಟೇಜ್ ಡಿಸ್ಕೌಂಟ್ ಇದೆ. ಆಮೇಲೆ ಡೈಮಂಡ್ ಪರ್ಚೇಸ್ ಮಾಡಿದ್ರೆ ಎವ್ರಿ ಕ್ಯಾರೆಟ್ಗೆ ಟೆನ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಆಗ್ತಾ ಇದೆ. ಸಿಲ್ವರ್ ಎಲ್ಲ ಪರ್ಚೇಸ್ ಮಾಡಿದ್ರೆ twenty five percentage, brand watch purchase ಮಾಡಿದ್ರೆ ಟೆನ್ ಪರ್ಸೆಂಟೇಜ್ ಫ್ಲ್ಯಾಟ್ ಡಿಸ್ಕೌಂಟ್ ಇರೋದು. Every purchase sir, every one purchase. Small nose pin ಸಹಿತನೂ start ಆಗಿ ಪರ್ಚೇಸ್ ಮಾಡ್ಬೋದು ನೀವು, ಓಕೆ, ನೋ ಪ್ರಾಬ್ಲಮ್. ಎಲ್ಲದಕ್ಕೂ fifty percentage, flat fifty percentage. ಅದೇ ಸಬ್ ಬ್ರ್ಯಾಂಡ್ಸ್ ಎಲ್ಲ ಇದೆ ನಮ್ಮದ್ರಲ್ಲಿ. Antique jewellery, temple jewellery, Turkish jewellery ಇದೆ, ಚೈನ್ ಮಂಗಳಸೂತ್ರ ಇದೆ.
ನಮಸ್ಕಾರ ಬಿಜಾಪುರ ಅವರಿಗೆ. ತುಂಬ ಖುಷಿಯಾಯಿತು. ಸುಲ್ತಾನ್ ಡೈಮಂಡ್ಸ್ ಆ್ಯಂಡ್ ಗೋಲ್ಡ್ ಇದು ಟ್ವೆಂಟಿಯತ್ ಶೋರೂಮ್ ನಾವು ಒಂದು ಮಹತ್ತ ಒಂದು ಪ್ಲೇಸಿಗೆ ಬಂದಿದೆ. ಬಿಜಾಪುರ ತುಂಬ ಹಿಸ್ಟೋರಿಕಲ್ ಪ್ಲೇಸ್, ತುಂಬ ಕ್ಷೇತ್ರ. ಆಗ ನಮಗೆ ತುಂಬ ಖುಷಿ ಆಯಿತು. ಲಾಸ್ಟ್ ಟೂ ಡೇಸ್ ನಾನು ಬಿಜಾಪುರ ಎಕ್ಸ್ಪ್ಲೋರ್ ಮಾಡಿದೆ. ಇವತ್ತು ಮತ್ತು ಇಪ್ಪತ್ತ ಶೋರೂಮು ಬಿಜಾಪುರ ಬರ್ ಬಂದದಂತ ಹೇಳಿ ನಾವು ಇದು ಇದರಲ್ಲಿ ಒಂದು ತುಂಬ ಅನೇಕ ಕಲೆಕ್ಷನ್ಸ್ ಸುಲ್ತಾನ್ ನೋಡಿದರೆ ನಿಮಗೆ ಸ್ಪೆಷಲ್ ಪ್ರತಿಯೊಂದು ಕಲೆಕ್ಷನ್ ನಿಮಗೆ ಸ್ಪೆಷಲ್ ಸಿಗುತ್ತೆ ಇಲ್ಲಿ. ಆಫರ್ಸ್ ಮತ್ತು ಉಂಟು ಇಲ್ಲಿ. ಮತ್ತು ಡೈಮಂಡ್ಸ್ ಒಂದು ಸ್ಪೆಷಲ್ ಫ್ಲೋರು, ಫಸ್ಟ್ ಫ್ಲೋರಲ್ಲಿ ನಾವು ಕ್ಯೋಮಿ ಅಂತ brand special only for diamonds and polki diamonds ಮಾಡಿದೆ. ಅದು ಟೀನೇಜ್ ಯಂಗ್ಸ್ಟರ್ಸ್ಗೆ ಒಂದು ಕಾಯಾ ಕಲೆಕ್ಷನ್ ಹೇಳಿ ಏಯ್ಟೀನ್ ಕ್ಯಾರೆಟ್ ಅಲ್ಲಿ ಒಂದು ಸ್ಪೆಷಲ್ ಒಂದು ಡಿಪಾರ್ಟ್ಮೆಂಟೇ ಮಾಡಿ ಇಟ್ಟಿದೆ. ಅದಕ್ಕೆ ನಾವು ಇಲ್ಲಿ ಇವತ್ತು ಇನಾಗ್ರೇಷನ್ಗೆ ನಮ್ಮ shivanand patil ಸರ್ ಮಿನಿಸ್ಟರ್ ಒಂದು ಉದ್ಘಾಟನೆ ಮಾಡಿದೆ. ತುಂಬ ಖುಷಿಯಾಯಿತು. ಬಿಜಾಪುರ ಪೀಪಲ್ ಜನತೆಗೆ ಒಂದು thanks. ನಮ್ಮ ಇನಾಗ್ರೇಷನ್ ಇತ್ತು, ಇಷ್ಟು ಒಳ್ಳೆ ದೊಡ್ಡ ಮಾಡಿಕೊಂಡಿದ್ದಾರೆ. ಎಲ್ಲರೂ ಸುಲ್ತಾನ್ ಡೈಮಂಡ್ಸ್ ಆ್ಯಂಡ್ ಗೋಲ್ಡ್ ಬಂದು ಬರಬೇಕು ಮತ್ತು ನಿಮ್ಮ ನಮ್ಮ ಕಲೆಕ್ಷನ್ಸ್ ನೋಡಿ. ತುಂಬ thanks, ಧನ್ಯವಾದಗಳು. Thank you so much.
Right, ಜೋರಾಗಿ ಚಪ್ಪಾಳೆ ಬರಲಿ. The guest of honor, Chief Inaugurator Shri Shivanand Patil, Honorable Agriculture, Government of Karnataka. ಜೋರಾಗಿ ಚಪ್ಪಾಳೆ ಬರಲಿ ಸರ್ ಅವ್ರಿಗೆ. Welcome to the grand inaugural of Vijayapura Marking history with Sultan. The Sultan Diamond is also marking history where you have searched for the best jeweler and with us. Mister Shetty,
Of Sultan Diamonds and Gold. twenty, and uh, not to forget, this is one of the biggest showrooms we have, you know, out of all. And indeed, the honor to have all our lovely staff uh, sparkling and uh, including Shri Siddeshwara Swamiji uh, to this auspicious occasion and uh, proceeding towards the ribbon cutting ceremony. Thank you.
Yes, sir. Yes, sir.
ನನ್ನ ಸುಂದರವಾದ ಪುಟಿ. ಪಾಪಾ.
ಆ <laughs> ಬಾಮ.
ಇದು ಹಲ್ದಿಗಲ್ವೇ?
ಆ, ಇದು ಮೆಹಂದಿ,
ಹ್ಮ್ ಇದು
ಅದು ರಿಸೆಪ್ಷನ್ಗೆ.
ಇದು ಯಾವುದಕ್ಕೆ? For me?
Sultan Diamonds and Gold. Your life, your moments. Treasure the golden moments of your life.